ಲಾವಣ್ಯ ಫೋನ್ ಇರ್ತಾರೆ. ಲಾವಣ್ಯ ಫೋನು ಫೋನು ಲೈವ್ ಅಲ್ಲ, ಫೋನು. Okay, Q.
ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ನಮ್ಮ ಪ್ರತಿನಿಧಿ ಲಾವಣ್ಯ ಅವರು ನೀಡಲಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಲಾವಣ್ಯ, ಈಗ ಸುಪ್ರೀಂ ಕೋರ್ಟ್ ತೀರ್ಪನ್ನ 10 ದಿನದವರೆಗೆ ಮುಂದೂಡಿಕೆ ಆಗಲಿದೆ. ದರ್ಶನ್ ಅವರ ಬೇಲ್ ಭವಿಷ್ಯ 10 ದಿನದ ನಂತರ ತಿಳಿಯಲಿದೆ ಎಂದು ಮಾಹಿತಿಗಳು ಬಂದಿವೆ. ಇದರ ಬಗ್ಗೆ ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ಹೌದು ಸುನಿಧಿ, ಏನು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಇಂದು ಮಂಡಿಸಿತ್ತು. ಇನ್ನ ಈ ವಿಚಾರಣೆ ಇನ್ನು 10 ದಿನಗಳ ನಂತರ ಮುಂದೂಡಿಕೆ ಆಗಿದೆ. ನಟ ದರ್ಶನ್ ಪರ ಇಂದು ಸಿದ್ಧಾರ್ಥ್ ದವೆ ವಾದವನ್ನ ಮಂಡಿಸಿದರು. ಕಪಿಲ್ ಸಿಬಲ್ ಗೈರು ಹಿನ್ನೆಲೆ ವಾದ ಮಂಡನೆಗೆ ಕಾಲಾವಕಾಶ ಕೊಡಲಾಗಿದೆ. ಲಿಖಿತ ರೂಪದಲ್ಲಿ 2 ಪುಟಗಳ ದಾಖಲೆ ತರಲು ಸುಪ್ರೀಂ ಕೋರ್ಟ್ ಸೂಚನೆಯನ್ನ ನೀಡಿರುವಂತದ್ದು. ಏನು 15 ತಿಂಗಳ ನಂತರ ಶೂಟಿಂಗ್ ನೆಪದಲ್ಲಿ ಜಾಲಿ ಮೂಡ್ನಲ್ಲಿ ಪಾರ್ಟಿ ಎಂಜಾಯ್ ಮಾಡಿದ ದರ್ಶನ್ಗೆ ಇಂದು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಇನ್ನ ಇವತ್ತು ದರ್ಶನ್ ಹಣೆ ಬರಹ ಕೆಟ್ಟಿದರೆ ಮತ್ತು ಜೈಲೂಟ ಫಿಕ್ಸ್ ಆಗುತ್ತಾ ಅನ್ನೋ ಗೊಂದಲದಲ್ಲಿತ್ತು ಫ್ಯಾನ್ಸ್ ಕೂಡ. ಇನ್ನ ದರ್ಶನ್ ಥೈಲ್ಯಾಂಡ್ ನಲ್ಲಿ ಡೆವಿಲ್ ಶೂಟಿಂಗ್ ಆಗಿ ಬ್ಯುಸಿ ಆಗಿತ್ತು. ಅಲ್ಲಿಗೆ ಹೋಗಿ ಶೂಟಿಂಗ್ ಅಂತ ದರ್ಶನ್ ಕಾಣಿಸಿಕೊಂಡಿದ್ದರು. ಇನ್ನ ದರ್ಶನ್ ಆರೋಗ್ಯದ ನೆಪ ಹೇಳಿ ಬೆನ್ನು ನೋವಿನ ಕಾರಣ ಕೊಟ್ಟುದಲೇ ಬಳ್ಳಾರಿ ಜೈಲಿನಿಂದ ಕಳೆದ ಡಿಸೆಂಬರ್ ನಲ್ಲಿ ಹೊರ ಬಂದಿದ್ದರು. ಇಷ್ಟು ಸಾಲದೆ ಅಂತ ಶೂಟಿಂಗ್ ನೆಪ ಹೇಳಿ ಜಾಮೀನು ವಿಸ್ತರಣೆ ಕೂಡ ಮಾಡಿಕೊಂಡಿದ್ರು ದರ್ಶನ್. ಅತ್ತ ಶಸ್ತ್ರಚಿಕಿತ್ಸೆಯು ಇಲ್ಲದಂತೆ ಶೂಟಿಂಗ್ ನಲ್ಲಿ ಭಾಗವಹಿಸಿದ್ದಲ್ಲದೆ ಸಾರ್ವಜನಿಕವಾಗಿ ಕೆಲವು ಸಭೆ ಸಮಾರಂಭಗಳಲ್ಲಿ ಕಾಣಿಸಿಕೊಂಡಿದ್ದರು.
ನಂತರ ದರ್ಶನ್ ಜಾಮೀನು ಕೋರಿದ ವಿಚಾರಣೆಯನ್ನ ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಂಡಿಸಬೇಕಿತ್ತು. ಆದ್ರೆ ಅವರು ಗೈರಾಗಿದ್ದರಿಂದ ಅವರ ಬದಲಾಗಿ ವಾದ ಮಂಡಿಸಲು ಬಂದಿದ್ದ ಲಾಯರ್ ಸಿದ್ಧಾರ್ಥ ಮವೆ ಇಂದು ವಾದವನ್ನ ಮಂಡಿಸಿದರು. ದರ್ಶನ್ ವಿರುದ್ಧವಾಗಿದ್ದೇನಾದರೂ ತೀರ್ಪು ಬಂದಿದೆ, ಆದ್ರೆ ಫಾರಿನ್ ಶೂಟಿಂಗ್ ಬಿಟ್ಟು ದರ್ಶನ್ ಬರಲೇಬೇಕಾದ ಪರಿಸ್ಥಿತಿ ಕೂಡ ಇತ್ತು. ಇನ್ನ A1 Pavithra Gowda, A2 Darshan, A6 Jagadish Jagga, A7 Anukumar alias Anu, A11 R Nagaraju, A12 M Lakshman, A14 Pradosh, ಈ ಎಲ್ರಿಗೂ 10 ದಿನಗಳ ನಂತರ ಸುಪ್ರೀಂ ಕೋರ್ಟ್ ಜಾಮೀನನ್ನ ಮುಂದೂಡಿಕೆ ಮಾಡಿದೆ.
ಧನ್ಯವಾದಗಳು ಲಾವಣ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
ಚಿಕ್ಕದ ರ್ಯಾಪ್ ತಗೊಳ್ಳಿ, 10 ದಿವಸ ಮುಂದಕ್ಕೆ ಹೋಗಿ.
ಕೆಲ ದಿನಗಳಿಂದ ಮುಂದೂಡಿಕೆ ಆಗ್ತಾನೆ ಇದೆ. ಇವತ್ತು ನಾಳೆ, ಇವತ್ತು ನಾಳೆ ಎಂದು ಪ್ರತಿ ದಿನ ಮುಂದೂಡಿಕೆ ಆಗ್ತಾ ಇದೆ. ಮೊನ್ನೆ ಇದರ ಬಗ್ಗೆ ತೀರ್ಪನ್ನು ನೀಡಬೇಕಾಗಿತ್ತು, ಆದರೆ ಅವರ ಪರ ವಕೀಲರ ಗೈರಿನ ಕಾರಣದಿಂದಾಗಿ ಆ ಒಂದು ತೀರ್ಪು ಮುಂದೂಡಿಕೆ ಆಗಿತ್ತು. ಇವತ್ತಿಗೆ ಇತ್ತು. ಇವತ್ತು ಕೊನೆಯದಾಗಿ ತೀರ್ಪು ಹೊರಬರಲಿದೆ ಎಂದು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಆದರೆ ಇಂದು ಕೂಡ ಈ ಒಂದು ತೀರ್ಪನ್ನ 10 ದಿನಗಳವರೆಗೆ ಮುಂದೂಡಿಕೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ 10 ದಿನಗಳ ಕಾಲ ರಿಲೀಫ್ ನೀಡಿದೆ. ಹಾಗಾಗಿ ದರ್ಶನ್ ಸೇರಿ ಒಟ್ಟು 7 ಆರೋಪಿಗಳಿಗೆ 10 ದಿನಗಳ ಕಾಲ ಈ ಒಂದು ರಿಲೀಫ್ ಸಿಕ್ಕಿರುವಂತಹದ್ದು.
Okay, break.